ಟಾಲಿವುಡ್ನ ಸೆನ್ಸೇಷನ್ ಜೋಡಿಯಾಗಿದ್ದ ಸಮಂತಾ ನಾಗಚೈತನ್ಯ ಡಿವೋರ್ಸ್ ಪಡೆದು ದೂರ ದೂರವಾಗಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ. ವಿಚ್ಛೇದನ ಸಿಗ್ತಿದ್ದಂತೆ ಈ ಜೋಡಿ ಮತ್ಯಾವತ್ತೂ ಭೇಟಿ ಆಗಲ್ವಾ ಅಂತ ಅಭಿಮಾನಿಗಳು ಅಂದುಕೊಳ್ತಿದ್ರು. ಆದ್ರೆ ಇದೀಗ ಬರೋಬ್ಬರಿ 2.5 ವರ್ಷದ ಬಳಿಕ ಒಂದೇ ವೇದಿಕೆಯಲ್ಲಿ ಸಮಂತಾ ನಾಗಚೈತನ್ಯ ಕಾಣಿಸಿಕೊಳ್ಳುವ ಮೂಲಕ ಅಭಿಮಾನಿಗಳಿಗೆ ಅಚ್ಚರಿ ಮೂಡಿಸಿದ್ದಾರೆ. ಟಾಲಿವುಡ್ ನಟ ನಾಗಚೈತನ್ಯ, ಆಪಲ್ ಬ್ಯೂಟಿ ಸಮಂತಾ ಒಟ್ಟಿಗೆ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಮೊದಲು ಸ್ನೇಹಿತರಾಗಿದ್ದ ಇವರು ಪ್ರೀತಿಸಿ ಮದುವೆಯಾಗ್ತಾರೆ. 2017 ಅಕ್ಟೋಬರ್ 7ಕ್ಕೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಆದ್ರೆ ಮದುವೆಯಾಗಿ 4 ವರ್ಷಕ್ಕೆ ದೂರವಾಗುವ ನಿರ್ಧಾರ ಮಾಡಿದ್ರು. ಕ್ಯೂಟ್ ಕಪಲ್ ಎನಿಸಿಕೊಂಡಿದ್ದ ಈ ಜೋಡಿ ಇದ್ದಕ್ಕಿದ್ದಂತೆ ವಿಚ್ಛೇದನದ ನಿರ್ಧಾರ ಭಾರೀ ಶಾಕ್ ಕೊಟ್ಟಿತ್ತು. 2021ರ ನಂತರ ಅಂದ್ರೆ ಸುಮಾರು 2.5 ವರ್ಷಗಳ ಬಳಿಕ ಒಂದೇ ವೇದಿಕೆಯಲ್ಲಿ ಸಮಂತಾ ನಾಗಚೈತನ್ಯ ಕಾಣಿಸಿಕೊಂಡಿದ್ದಾರೆ. ನಾಗಚೈತನ್ಯ ನಟಿಸಿದ Dhootha web series Amazon Prime ವಿಡಿಯೋದಲ್ಲಿ ಬಿಡುಗಡೆಯಾಗಿ ಸೂಪರ್ ಹಿಟ್ ಆಗಿದೆ. ಹಾಗೆಯೇ ಸಮಂತಾ ನಟನೆಯ the family man 2 ಕೂಡ ಇದೇ OTTಯಲ್ಲಿ ಯಶಸ್ವಿ ಶೋ ಎನಿಸಿಕೊಂಡಿದೆ. ಈಗ ಸಮಂತಾ ನಟಿಸಿರುವ ಸಿಟಾಡೆಲ್ ಹನಿ ಬನಿ ಕೂಡ ಅಮೆಜಾನ್ ಪ್ರೈಮ್ ವಿಡಿಯೋ ಮೂಲಕವೇ ಪ್ರಸಾರಕ್ಕೆ ಸಜ್ಜಾಗುತ್ತಿದೆ. ಈ OTT ಸಂಸ್ಥೆ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಸಮಂತಾ ನಾಗಚೈತನ್ಯ ಭಾಗಿಯಾಗಿದ್ರು. ಇಬ್ಬರು ಒಂದೇ ಕಾರ್ಯಕ್ರಮದ ವೇದಿಕೆಯಲ್ಲಿ ಕಾಣಿಸಿದ್ದಾರೆ. ಆದ್ರೆ ಒಟ್ಟೊಟ್ಟಿಗೆ ಕಾಣಿಸಿಕೊಂಡಿಲ್ಲ. ಬೇರೆ ಬೇರೆ ಸಮಯಕ್ಕೆ ವೇದಿಕೆಗೆ ಆಗಮಿಸಿದ್ದಾರೆ. ಇಬ್ಬರು ಒಂದೇ ಕಾರ್ಯಕ್ರಮದಲ್ಲಿ ಇದ್ರೂ ಮಾತಾಡಿಕೊಂಡಿಲ್ವಂತೆ. ಸದ್ಯ ಸಮಂತಾ ನಾಗಚೈತನ್ಯ ಅವರ ಫೋಟೋಗಳನ್ನ ಅಕ್ಕಪಕ್ಕ ಇಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಲಾಗಿದೆ. ಇದನ್ನ ನೋಡಿದ ಅಭಿಮಾನಿಗಳಿಗೆ ಖುಷಿಯಾಗಿದೆ. ಇದೇ ರೀತಿ ಇವರಿಬ್ಬರು ಮತ್ತೆ ಒಂದಾಗ್ಲಿ ಅಂತ Fans ಹೇಳ್ತಿದ್ದಾರೆ.